ಕೋಲಾರ ಬೇತಮಂಗಲ ಮುಖ್ಯ ರಸ್ತೆಯಲ್ಲಿರುವ ವೆಂಕಟೇಶ ಗೌಡ ರೆಸಾರ್ಟ್ನಲ್ಲಿ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾ ಕೋಲಾರ ಜಿಲ್ಲೆ ಕೋಲಾರ ಅವರ ವತಿಯಿಂದ ಒಳ ಮೀಸಲಾತಿ ಜಾತಿ ಮತ್ತು ಜನಗಣತಿ ಸಮಾಲೋಚನೆ ಸಭೆ ನಡೆಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅಧ್ಯಕ್ಷರಾದ ಎಂ ನಾರಾಯಣ, ನಮ್ಮ ಜನಾಂಗದ ನಾಯಕರು ಜಾತಿ ಜನಗಣತಿ ವಿಷಯದಲ್ಲಿ ಮತ್ತು ಜಾಗೃತಿ ಮೂಡಿಸೋದ್ರಲ್ಲಿ ಮಾಡಬೇಕಾದಷ್ಟು ಬಹಳಷ್ಟಿದೆ. ಜಾತಿ ಕಾಲಂನಲ್ಲಿ ಹೊಲೆಯರು ಎಂದು ಬರೆಸಿ ಬ್ರಾಕೆಟ್ನಲ್ಲಿ ಬಲಕೈ ಎಂದು ನಮೂದಿಸಿ ಮುಂದಿನ ಪೀಳಿಗೆಗೆ ಸಹಕಾರಿ ಮತ್ತು ಮಾದರಿಯಾಗಿ ಎಂದರು. ಮಾಜಿ ಶಾಸಕರಾದ ವೈ ಸಂಪಂಗಿ ಅವರು ಮಾತನಾಡಿ, ಇದು ಸಮಾಜದ ಸಭೆಯಾಗಿದ್ದು ಪಕ್ಷದೊಂದಿಗೆ ಗುರುತಿಸಿಕೊಳ್ಳುವುದಲ್ಲ, ನಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಗಳನ್ನು ಯಾವ ರೀತಿ ನಿಭಾಯಿಸಬೇಕು ಎಂಬುದರ ಬಗ್ಗೆ ಚರ್ಚೆ ಆರೋಗ್ಯಕರವಾಗಿ ನಡೆದು ಪ್ರಭಾವಶಾಲಿಯಾಗಿ ಮುನ್ನಡೆಯಬೇಕು ಎಂದು ಮತ್ತು ಸಮುದಾಯದವರು ಎಚ್ಚರಿಕೆಯಿಂದ ಮುನ್ನಡೆಯಬೇಕು ಎಂದು ತಿಳಿಸಿದರು. ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಅವರು ಮಾತನಾಡಿ, ಈ ಸಭೆಯನ್ನ ಅಚ್ಚುಕಟ್ಟಾಗಿ ನಡೆಸುವಲ್ಲಿ ಯಶಸ್ವಿಯಾದ ಎಸ್ ಪಿ ಮುನಿವೆಂಕಟಪ್ಪ ಅವರಿಗೆ ಧನ್ಯವಾದವನ್ನ ತಿಳಿಸಿ, ಮುಂದಿನ ಜನಗಣತಿಯ ಒಳಗೆ ನಮ್ಮ ಸಮುದಾಯದ ಮನೆ ಮನೆಗೆ ನಾನು ಹೊಲೆಯ ಎಂಬ ಸ್ಟಿಕ್ಕರ್ಗಳನ್ನು ಹಚ್ಚಲಾಗುವುದು, ಇದರ ಮೂಲಕ ಜಾಗೃತಿ ಮೂಡಿಸಲಾಗುವುದು. ಬೇರೆ ಸಮುದಾಯದವರು ಈಗಾಗಲೇ ಎಲ್ಲ ರೀತಿಯ ತೀರ್ಮಾನಗಳನ್ನು ತೆಗೆದುಕೊಂಡಿದ್ದು, ನಾವು ಸಹ ಇಂದು ಪಕ್ಷಾತೀತವಾಗಿ ಮುಖಂಡರುಗಳು ಸೇರಿ ಪ್ರತಿಯೊಬ್ಬರೂ ಈ ನಿಟ್ಟಿನಲ್ಲಿ ಸಾಗಿ ನಮ್ಮ ಹಕ್ಕುಗಳನ್ನು ಸಾಧಿಸಬೇಕು ಎಂದರು. ಸತೀಶಣ್ಣ ಯಲ್ಗುಳಿ ಅವರು ಮಾತನಾಡಿ, ರಾಜ್ಯದಲ್ಲಿ ಮುಂದಿನ ಐದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ನಡೆಯುವ ಜಾತಿ ಜನಗಣತಿಯಲ್ಲಿ ಜಿಲ್ಲೆಯ ನಮ್ಮ ಚಲವಾದಿ ಸಮುದಾಯದವರು ಜಾತಿ ಕಾಲಂನಲ್ಲಿ ಹೊಲೆಯ ಎಂದು ಬರೆಸಲು ಇಂದಿನ ಸಭೆಯಲ್ಲಿ ತೀರ್ಮಾನವಾಗಿದ್ದು, ಮುಂದಿನ ದಿನಗಳಲ್ಲಿ ಹೋಬಳಿ, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಸಭೆಗಳಲ್ಲಿ ನಡೆಸಿ ಸಮುದಾಯದವರನ್ನ ಜಾಗೃತಿಗೊಳಿಸುವುದಷ್ಟೇ ಅಲ್ಲದೆ ಮನೆ ಮನೆಗೂ ಭೇಟಿ ನೀಡಿ ಉಪ ಪಂಗಡದವರು ಸಹ ಹೊಲೆಯ ಎಂದು ನಮೂದಿಸಲು ತಿಳಿಸಲಾಗುವುದು. ಸದಾಶಿವ ಆಯೋಗದ ವರದಿಯ ನಂತರ ಈಗ ನಾಗಮೋಹನ್ ದಾಸ್ ಅವರ ವರದಿ ಬಂದಿದೆ. ನಮ್ಮ ಜನಾಂಗದ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ವೈಜ್ಞಾನಿಕವಾಗಿ ವರದಿ ಬಂದಿಲ್ಲ. ಮುಂದಿನ ಗಣತಿಯಲ್ಲಿ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಹೊಲೆಯ ಎಂದು ಬರೆಸುವುದರ ಮೂಲಕ ನಮ್ಮ ಹಕ್ಕನ್ನ ನಾವು ಪಡೆದುಕೊಳ್ಳಬೇಕಾಗುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ರಾಜೇಂದ್ರ, ಮಾಜಿ ಶಾಸಕರಾದ ಬಿಪಿ ವೆಂಕಟ ಮುನಿಯಪ್ಪ, ಎಸ್ಪಿ ಮುನಿ ವೆಂಕಟಪ್ಪ, ಕಾರ್ಯಾಧ್ಯಕ್ಷ ಚಂದ್ರಶೇಖರ್ ವೆಂಕಟ ಮುನಿಯಪ್ಪ, ವಿಜಯಕುಮಾರ್, ಮಹೇಶ್ ಚಂದ್ರಕಲಾ ಹೂವಳ್ಳಿ, ಪ್ರಕಾಶ್ ಮುನಿರಾಜು, ಡಿಪಿಎಸ್ ಶೀಗೆಹಳ್ಳಿ ಸುಂದರ್, ರಾಜಪ್ಪ, ಮಹೇಶ್ ದಲಿತ, ನಾರಾಯಣಸ್ವಾಮಿ, ಮೂರ್ತಿ, ಅಪ್ಪಿ, ಮೋಹನ್ ಬಾಬು ಮತ್ತು ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ಎಲ್ಲ ದಲಿತ ಸಂಘಟನೆ ಮುಖಂಡರುಗಳು, ಎಲ್ಲ ಅಧ್ಯಕ್ಷರುಗಳು ಬಂದಿರ್ತಾರೆ ಇಲ್ಲಿ ಅಂತೇಳಿ. ಇದು ಸಂಪಂಗಿಣ್ಣವ್ರು ಹೇಳ್ದಂಗೆ ಇದು ನಮ್ಮ ಬ್ಲಡ್, ನಾವೆಲ್ಲ ಸೇರಿರ್ತಕ್ಕಂಥವ್ರು. ನಾವು ಒಂದೇನೋ ಓಟ್ ಕೇಳಕ್ಕೇನು ಬಂದಿಲ್ಲ. ಓಟ್ ಕೇಳಂತ ಸಂದರ್ಭದಲ್ಲಿ, ನಾವು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ನಮ್ದು ಅಂತೇಳಿ ಒಗ್ಗಟ್ಟಾಗಿ ಎಲ್ಲ ಓಟ್ಗಳಾಕಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀರಿ, ಆಯ್ಕೆನೂ ಆಗಿದ್ದೀರಿ.
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಎಲ್ಲರಿಗಿನ್ನ ಹಿಂದೆ ಇದ್ದೀವಿ ಕೋಲಾರ ಜಿಲ್ಲೆಯಲ್ಲಿ. ಅದಕ್ಕೆ ಇದರ ನೇತೃತ್ವ ವಹಿಸಿರ್ತಕ್ಕಂಥ ಎಂ ನಾರಾಯಣರು, ಕಾರ್ಯಾಧ್ಯಕ್ಷರಾದಂತ ನಮ್ಮ ವೆಂಕಟಮುನಿಯಣ್ಣರು, ಬಿ ಪಿ ವೆಂಕಟಮುನಿಯಣ್ಣರು.